Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಮಂಗಳವಾರ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಂಗಳವಾರದ ದಿನಗಳಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ಕೆಂಪು ಪದಾರ್ಥಗಳಿಂದ ಕೆಂಪು ಬೇಳೆ ಬರುತ್ತಲ್ವ, ಅಂದರೆ ಮೈಸೂರು ಬೇಳೆ ಅಥವಾ ನೀವು ಕೆಂಪು ಪದಾರ್ಥಗಳು ಯಾವುದೇ ಆಗಿರಬಹುದು, ಬಹಳ ಕಡಿಮೆ ಮಾಡಿ. ಸಾಲ ಜಾಸ್ತಿ ಆಗಿಬಿಡುತ್ತೆ, ಸಾಲಗಾರರಾಗ್ಬಿಡ್ತೀರ ರಿಪೀಟು. ಅದಕ್ಕೋಸ್ಕರ ಹಾಗೆ ದೂರ ಪ್ರಯಾಣ ಹೋಗೋದು ಅಥವಾ ಮನೆಯಲ್ಲಿ ಕೆಂಪು ಕಲ್ಲರಲ್ಲಿರುವಂಥ, ರೆಡ್ ಕಲ್ಲರಲ್ಲಿರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಯಾವಾಗ ನಾವು ಕಡಿಮೆ ಮಾಡ್ತೀರೋ ಮಂಗಳವಾರದ ದಿನಗಳಲ್ಲಿ ನಮಗೆ ಸಾಲ ತಾನಾಗೇ ತೀರಿಸೋದಕ್ಕೆ ಯಾವುದೋ ಒಂದು ರೂಪದಲ್ಲಿ ಆ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಇನ್ನು ಹೋಗಲೇಬೇಕು ದೂರ ಪ್ರಯಾಣ. ನೀವು ನೋಡಬಹುದು, ಮಂಗಳವಾರದ ದಿನಗಳಲ್ಲಿ ದೂರ ಪ್ರಯಾಣ ಕಳಿಸೋದಿಲ್ಲ. ಆದರೆ ಹೋಗಲೇಬೇಕು ಅಂತ ಹೇಳಿದ್ರೆ ನೀವು ಆರಾಮಾಗಿ 2 ಲವಂಗಗಳನ್ನು ಬಾಯಲ್ಲಿ ಹಾಕ್ಕೊಂಡು ಕೇಳಿಕೊಂಡು ಹೋಗುವ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ ಅಂತಂದ್ಬಿಟ್ಟು ಕೇಳ್ಕೊಂಡು ಹೋಗಬೇಕು. ನಮಗೆ ಮಂಗಳವಾರದ ದಿನ ಸ್ನೇಹಿತರೆ ಕುಜನಿಗೆ ಅಂಕಿತವಾದ ಒಂದು ದಿನ. ಆ ದಿನವನ್ನು ನಾವು ಕುಜನಿಗಾಗಿ ಪೂಜೆಗಳನ್ನು ಮಾಡುವಂಥದ್ದು. ಆ ತಂದೆಯ ಅನುಗ್ರಹ ಏನಾದರೂ ಸಿಕ್ಕಿಬಿಟ್ರೆ ತುಂಬಾ ಐಶ್ವರ್ಯವಂತರಾಗ್ತಾರೆ, ಕೋಟೀಶ್ವರರಾಗ್ತಾರೆ, ತಿರುಕ ಕೂಡ ಕುಬೇರನಾಗ್ತಾನೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ತಂದೆ ಯಾವಾಗಲೂ ಅಷ್ಟೇ ರಿಪೀಟೆಡಾಗಿ ಒಂಥರ ಸೈಕಲ್ ಥರ, ಅದು ಏನೇ ಮಾಡಿದ್ರೂ ಕೂಡ ರಿಪೀಟ್ ಬರ್ತಾನೇ ಇರುತ್ತೆ. ಅದಕ್ಕೋಸ್ಕರನೇ ಆ ದಿನಗಳಲ್ಲಿ ಸಾಲ ಮಾಡಬಾರ್ದು ಅಂತ ಹೇಳುವಂಥದ್ದು. ಆದರೆ ಆ ದಿನಗಳಲ್ಲಿ ನೀವು ಸಾಲವನ್ನು ತೀರಿಸಿ ತುಂಬ ಚೆನ್ನಾಗಿರುತ್ತೆ. ಮಂಗಳವಾರದ ದಿನ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಸಾಲ ತೀರಿಸೋದಿರುತ್ತಲ್ವ ಅವ್ರಿಗಾಗಿ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆಯವರೆಗೂ ಇರುತ್ತೆ ಕುಜಹೋರ ಸಮಯ. ಮಧ್ಯಾಹ್ನ ಬಂದು 1ರಿಂದ 2ರವರೆಗೂ, ರಾತ್ರಿ ಬಂದು 8ರಿಂದ 9ರವರೆಗೂ, ಈ 3 ಕಾಲಗಳು ನಮಗೆ ಇರುತ್ತೆ ಸ್ನೇಹಿತರೆ. ಕುಜಹೋರ ಸಮಯ ಅಂತ ಇದನ್ನು ಕನ್ಸಿಡರ್ ಮಾಡ್ತೀವಿ. ಈ ಸಮಯಗಳಲ್ಲಿ ಸಾಧ್ಯವಾದರೆ ನೀವು ಸಾಲ ತಗೊಂಡಿರ್ತೀರಲ್ವ, ಅವ್ರಿಗೆ ಈ ಸಮಯಗಳಲ್ಲಿ ತೀರಿಸಿ. ನಾವು ಏನಾದರೂ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಆದರೆ ಯಾವ ಸಮಯದಲ್ಲಾದರೂ ಯಾರಿಗಾದರೂ ಕಟ್ಟಬಹುದು. ಇನ್ನು ಈ ಬ್ಯಾಂಕು ಮತ್ತು ಅದು ಇದು ಅಂತ ಏನಾದರೂ ಇದ್ದರೆ ಸಾಲಗಳಲ್ಲೂ ಕೂಡ ಒಳ್ಳೆಯ ಸಾಲ, ಕೆಟ್ಟ ಸಾಲ ಅನ್ನೋದಿರುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅಬ್ಸರ್ವ್ ಮಾಡಿ ನೀವು ಬೇಕಾದರೆ. ನಾವು ಮನೆಯಲ್ಲಿ 3 ಹೊತ್ತು ತಿನ್ನೋದಕ್ಕೂ ಕೂಡ ಅದು ಖರ್ಚು ಅಂತ ನಾವು ಅಂದ್ಕೊಳ್ಳೋದಿಲ್ಲ.
ಆದರೆ ನಾವು ಇದೇ ದುಡ್ಡನ್ನು ಆಚೆ ತಿನ್ನಬೇಕು, ಆಚೆ ನಾವು ಬಿಂದಾಸಾಗಿ ಇರಬೇಕು ಅಂತ ಯೋಚನೆ ಮಾಡ್ತೀವಿ ನೋಡಿ, ಅದಕ್ಕೆ ಸಾಲ ಮಾಡ್ಕೊಳ್ತೀವಿ ನೋಡಿ. ಆ ಥರ ಇದ್ದರೆ ನಮಗೆ ಬೇಗ ಸಾಲಗಳು ತೀರೋದಿಲ್ಲ. ಒಂದು ಕ್ಲೀನಾಗಿ ನಾವು ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಈ ಸಾಲವನ್ನು ತಗೊಳ್ತಾ ಇದ್ದೀವಿ ಅಂದರೆ ಆ ಸಾಲಕ್ಕೆ ತುಂಬ ತೂಕ ಇರಬೇಕು. ಯಾರಿಗಾದರೂ ಏನಾದರೂ ಹೆಲ್ತ್ ಇಶ್ಯೂಸ್ ಬಂದುಬಿಟ್ಟಿದೆ, ಮಕ್ಕಳಿಗೆ ಏನಾದರೂ ಫೀಸ್ ಕಟ್ತಾ ಇದ್ದೀವಿ, ತುಂಬ ಪ್ರಾಬ್ಲಮ್ಮಲ್ಲಿದ್ದೀವಿ, ಮನೆ ಕಟ್ಟೋದಕ್ಕೆ ತಗೊಂಡಿದ್ದೀವಿ, ಈ ಥರ ಏನಾದರೂ ಇದ್ದರೆ ನೀವು ಈ ಮಂಗಳವಾರದ ದಿನಗಳಲ್ಲಿ ಈ ಪ್ರಯತ್ನ ಪಟ್ಟರೆ ಬೇಗನೆ ಸಾಲ ತೀರೋಗ್ಬಿಡುತ್ತೆ. ನಮಗೆ ಅವಶ್ಯಕತೆಯೇ ಇರೋದಿಲ್ಲ ಸ್ನೇಹಿತರೆ. ಅಂಥದ್ದಕ್ಕೂ ಕೂಡ ನಾವು ಸಾಲ ಮಾಡ್ಕೊಳ್ತೀವಿ. ಆಗ ಆ ಸಾಲಗಳು ತೀರಿಸೋದಕ್ಕೆ ಆಗೋದಿಲ್ಲ. ನೀವು ನೋಡಬಹುದು ಬೇಕಾದರೆ, ಅಷ್ಟು ಕಷ್ಟದಲ್ಲೇ ಇರ್ತೀವಿ. ಇದನ್ನೆಲ್ಲವೂ ಕೂಡ ಒಂದು ಸಾಲಗಳನ್ನು ತೀರಿಸುವ ಒಂದು ಸಮಯ ಅನ್ನೋದಿದ್ದರೆ ಎಷ್ಟು ಒಳ್ಳೆಯದು, ಎಷ್ಟು ಚೆನ್ನಾಗಿರುತ್ತೆ ಅಂತ ನಮಗೆಲ್ರಿಗೂ ಅನಿಸುತ್ತಲ್ವ. ಅದಕ್ಕೋಸ್ಕರ ಸಮಯವನ್ನು ತಿಳಿಸಿದ್ದೀನಿ. ಕುಜ ಹೋರ ಸಮಯ ಮಂಗಳವಾರದ ದಿನಗಳಲ್ಲಿ ಚೀಟಿಯನ್ನು ಬರಿಬೇಕು. ನೀವು ಸಾಲ ಯಾರಿಗೆ ಎಷ್ಟು ಕೊಡಬೇಕು ಅನ್ನೋದು ಬರಿಬೇಕು. ಆ ಸಮಯಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಅವ್ರಿಗೆ ಕೊಡಿ, ದೇವರನ್ನು ಕೇಳಿಕೊಂಡು. ಆಗ ನೋಡಿ ಎಷ್ಟು ಬೇಗ ಸಾಲ ತೀರಿಸ್ತೀರಾ ಅನ್ನೋದು. ಆ ಸಮಯಕ್ಕಾಗಲಿಲ್ಲ ಅಂದರೆ, ಸಾಲ ಕೊಡೋದಕ್ಕಾಗಲಿಲ್ಲ ತೀರಿಸೋದಕ್ಕೆ ಅಂತ ಹೇಳಿದ್ರೆ, ಒಂದು ಮಣ್ಣಿನ ಪಾತ್ರೆನೋ ಪ್ಲೇಟೋ ಬೌಲೋ ಏನಾದರೂ ತಗೊಳ್ಳಿ, ಗಾಜಿನದ್ದಾಗಲಿ ಇದಾಗಲಿ. ತಗೊಂಡಿದ್ದೆ ಇಡೀ ಕಲ್ಲುಪ್ಪನ್ನು ಇದರಲ್ಲಿ ಹಾಕಬೇಕು, ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು, ಅರಿಶಿಣ ಕುಂಕುಮ ಹಾಕಬೇಕು. ನೀವು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈ ಬೌಲ್ ಸಮೇತ ನಾವು ಇದನ್ನು ಮಣ್ಣಲ್ಲಿ ಮುಚ್ತೀವಿ, ಅದಕ್ಕೋಸ್ಕರ ನೋಡಿಕೊಂಡು ನೀವು ತಗೊಳ್ಬೇಕಾಗುತ್ತೆ. ಮತ್ತು ಗಾಜಿನದ್ದು ನಾವು ತಗೊಂಡು ಅಯ್ಯೋ ಸೀದಾ ಹೋಗಿ ಮಣ್ಣಲ್ಲಿ ಹಾಕ್ಬಿಟ್ವೆ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ಬಾರ್ದು. ಒಂದು ಸಾರಿ ನೀವು ನಿಮ್ಮ ಮನಸ್ಸಲ್ಲಿ ನೀವು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಒಂದು ಚಿಕ್ಕ ವಸ್ತುನೂ ಕೂಡ ನಾವೇನಾದರೂ ಕಳ್ಕೊಂಡ್ಬಿಟ್ರೆ, ಅಯ್ಯೋ ಸಾಲಕ್ಕಾಗಿ ನಾವು ಮಾಡ್ತಾಯಿದ್ದೀವಿ ಇರಲಿ ಅಂತ ಇದ್ದರೆ ಮಾಡಬಹುದು. ಇಲ್ಲ ಅಂದರೆ ಅಯ್ಯೋ ನಾವು ಅಲ್ಲಿ ಹಾಕ್ಬಿಟ್ಟು ಬಂದುಬಿಟ್ವಿ ಮಣ್ಣಲ್ಲಿ, ಆ ಥರ ಎಲ್ಲ ಅಂದ್ಕೊಳ್ಬಾರ್ದು. ಒಂದು ಸಾರಿ ನೀವು ಈ ಪ್ರಯತ್ನ ಪಡಬೇಕು, ಪಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಹಾಕ್ಕೊಂಡಿರ್ತೀರ. ಲಕ್ಷಗಳು ಸಾಲ ಇದ್ದರೆ 1 ರೂಪಾಯಿಯನ್ನು ಇಡಿ. ಇನ್ನೂ ಜಾಸ್ತಿ ಅದಕ್ಕೂ ಮೇಲೆ ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂದರೆ 5 ರೂಪಾಯಿ ಕಾಯಿನ್ ಇದರಲ್ಲಿ ಇಡಬೇಕು. ಈ ಥರ ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಏನೇ ಇರುತ್ತೋ ಅದನ್ನು ಹೇಳ್ಕೊಂಡು ಈ ಸಾಲಗಳು ಇದೆಲ್ಲವೂ ಕೂಡ ರಾತ್ರಿ 8 ರಿಂದ 9 ಗಂಟೆಗೆ ಮಾಡ್ಕೊಳ್ಳಿ. ಯಾಕಂದರೆ ಸಾಲ ಕೊಡೋದಕ್ಕಾಗ್ತಾ ಇಲ್ಲ ನಮಗೆ ಅಂತ ಹೇಳಿದ್ರೆ ಅಂಥವ್ರು ಮಾತ್ರ ಮಾಡ್ಕೊಳ್ಬೇಕು. ಸಾಲ ಕೊಡೋದಕ್ಕಾಗುತ್ತೆ ನಮಗೆ ಅಂದರೆ ನೋಡಿ, ಬೆಳಗ್ಗೆನೂ ಸಮಯ ತಿಳಿಸಿದ್ದೀನಿ. 3 ಅಂದರೆ ಮಂಗಳವಾರದ ದಿನ ನಮಗೆ ಈ ಥರ 3 ಕಾಲ ಬರುತ್ತೆ. ಕುಜಹೋರ ಸಮಯ ಅಂದರೆ ಬೆಳಗ್ಗೆ 6ರಿಂದ 7, ಮಧ್ಯಾಹ್ನ 1ರಿಂದ 2, ರಾತ್ರಿ ಬಂದು 8ರಿಂದ 9 ಈ ಸಮಯಗಳಲ್ಲಿ ನೀವು ಮಾಡ್ಕೊಳ್ಬೇಕು. ಈ ಸಮಯದಲ್ಲಿ ಮಾಡಿದ್ರೆ ಬೇಗ ತೀರುತ್ತೆ. ರಾತ್ರಿ ಇದನ್ನು ಮಾಡಿ ಇಟ್ಟಿರ್ತೀರಲ್ವ 8ರಿಂದ 9 ಗಂಟೆ ಒಳಗಡೆ, ಇದನ್ನು ಮಾರನೇ ದಿನ ನೀವು ತಗೊಂಡೋಗ್ಬಿಟ್ಟಿದ್ದೆ ಯಾವುದಾದ್ರೂ ದೇವತಾ ವೃಕ್ಷಗಳ ಬಳಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಹಾಕ್ಬಿಟ್ಟು ಮಣ್ಣು ಮುಚ್ಚಿ ಬರಬೇಕು. ಮಂಗಳವಾರದ ದಿನ ಯಾರು ಪ್ರಾಪರ್ಟಿಗಳನ್ನು ತಗೊಳ್ಬೇಕು, ನಮಗೆ ವಿಲ್ಲ ತಗೊಳ್ಬೇಕು ಅಥವಾ ಇನ್ನು ಖಾಲಿ ಜಾಗ ತಗೊಂಡೆ ಮನೆಯನ್ನು ಕಟ್ಟಬೇಕು, ಪ್ಲ್ಯಾಟ್ ತಗೊಳ್ಬೇಕು, ಈ ಥರ ಆಸೆ ಇರುತ್ತೆ ನೋಡಿ. ಅವರು ಏನು ಮಾಡಬೇಕು ಅಂದರೆ, ನೀವು ಬೆಲ್ಲವನ್ನು ತಗೊಂಡು ಎಷ್ಟಾದರೂ ತಗೊಳ್ಳಿ, ನಿಮ್ಮಿಷ್ಟ. ಬೆಲ್ಲವನ್ನು ತಗೊಂಡೋಗ್ಬಿಟ್ಟಿದೆ ಅರಳಿ ಮರದ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದು ಚೆಂಬು ನೀರು, ಅಥವಾ ನೀವು ದೂರ ಹೋಗ್ತಾ ಇದ್ದೀರಾ ಅಂದರೆ ವಾಟರ್ ಕ್ಯಾನಲ್ಲಿ ನೀರು ತಗೊಂಡೋಗಿ, ಅಂದರೆ 2 ಲೀಟ್ರದ್ದು 1 ಲೀಟ್ರ್ can ಬರುತ್ತಲ್ವ, ಅದರಲ್ಲಿ ನೀವು ತಗೊಂಡೋಗಬಹುದು. ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಬೆಲ್ಲವನ್ನು ಹಾಕಿ ಮುಚ್ಚಿಬಿಟ್ಟಿದ್ದೆ, ನೀರನ್ನು ಅದ್ರ ಮೇಲೆ ಚೆಲ್ಲಿಬಿಟ್ಟು ಅಂದರೆ ಹಾಕ್ಬಿಟ್ಟು ವಾಪಸ್ ಬರಬೇಕು. ಈ ಥರ ನೀವು ಮಂಗಳವಾರದ ದಿನಗಳಲ್ಲಿ ಪ್ರತಿ ಮಂಗಳವಾರ ಏನಾದರೂ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸ್ವಂತ ಮನೆ ಅನ್ನೋದು, ಸ್ವಂತ ಪ್ರಾಪರ್ಟಿಗಳು ಅನ್ನೋದು ತಗೊಳ್ತಾ ಇರ್ತೀರ. ಎಷ್ಟೋ ಜನ ಚಿನ್ನವನ್ನು ತಗೊಳ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಕೂಡಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟಪಟ್ಟಿದ್ದ ಜಾಗದಲ್ಲಿ ನೀವು ಎಲ್ಲ ರೀತಿಯ ಪ್ರಾಪರ್ಟಿಗಳನ್ನು ತಗೊಂಡು ಸುಖ ಸಂತೋಷದಿಂದ ಇರ್ತೀರ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎರಡೂ ಕೂಡ ಅಷ್ಟೇ ಶಕ್ತಿದಾಯಕವಾಗಿದೆ. ಮಂಗಳವಾರದ ದಿನ ಮಾತ್ರ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಅಷ್ಟೊಂದು ರಿಸಲ್ಟು ಬರೋದಿಲ್ಲ. ಇದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.